ಎಲ್ರಿಗೂ ನಮಸ್ಕಾರ ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಈ ವಿಷಯ ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಯಾವುದೋ ಒಂದು ಅವಳು ಆರ್ಡ್ರ್ ಮಾಡಿದ್ಲು ಅದು ವಾ ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು ನಾನು ಫೋನ್ ಮಾಡಿದೆ ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಮೆಸೇಜ್ ಬಂದರೆ ದಯವಿಟ್ಟು ಯಾರೋ ದುಡ್ಡು ಕಳಿಸ್ಬೇಡಿ ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ದಯವಿಟ್ಟು ಹುಷಾರಾಗಿರಿ ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸೋಕೆ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಈ ವಿಷಯ ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಯಾವುದೋ ಒಂದು ಅವಳು ಆರ್ಡರ್ ಮಾಡಿದ್ಲು ಅದು ವಾ ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸಿದ್ರು ನಾನು ಫೋನ್ ಮಾಡಿದೆ ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನೋ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ದಯವಿಟ್ಟು ಹುಷಾರಾಗಿರಿ ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರು ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸೋಕೋಗಬೇಡಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಫೋನ್ ಹ್ಯಾಕ್ ಆಗಿದೆ ಅಂಡ್ ಯಾರು ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಲಸ ಕೇಳಿದ್ರೆ ದಯವಿಟ್ಟು ಕಲಿಸ್ಬೇಡಿ ನಾವು ಇವಾಗ ಅದನ್ನು ಪೊಲೀಸ್ ಸ್ಟೇಷನ್ ಅಲ್ಲಿ ಔಟ್ ಮಾಡ್ತಾ ಇದೀವಿ ಸೊ ಹಲೋ ಎವ್ರಿ ಒನ್ ಸೊ ಮೈ ಫೋನ್ ಅಂಡ್ ಪೀಸ್ ಫೋನ್ ಹ್ಯಾಸ್ ಬಿನ್ ಹ್ಯಾಕ್ಟ್ ಅಂಡ್ ಸಂಬಡಿ ಈಸ್ ಆಸ್ಕಿಂಗ್ ಟು ಸೆಂಡ್ ಮನಿ ಟು ಆರ್ ಯು ಪಿ ಐಸ್ ಪ್ಲೀಸ್ ಡೋಂಟ್ ಸೆಂಡ್ ಎನಿ ಮನಿ ದಟ್ ಇಸ್ ನಾಟ್ ಅಸ್ ಸೊ ಪ್ಲೀಸ್ ಡೋಂಟ್ ಸೆಂಡ್ ಎನಿ ಕೈಂಡ್ ಆಫ್ ಮನಿ ಅಟ್ ಆಲ್ ಪ್ಲೀಸ್ ಥ್ಯಾಂಕ್ ಯು ಥ್ಯಾಂಕ್ ಯು

ನನಗೂ ಅದನ್ನ ಯಾವ್ದೋ ಒಂದು ಗೊತ್ತಿರೋರ್ ನಂಬರ್ ಅನ್ಬಿಟ್ಟು ನನ್ನ ಕೈಲೂ ಫೋನ್ ಮಾಡ್ತಿದ್ರೆ ಮೋಸ್ಟ್ಲಿ ನಂದು ಪ್ರಿಯಂದು ಫೋನ್ ಹ್ಯಾಕ್ ಆಗಿದೆ ತುಂಬಾ ಮೆಸೇಜ್ಗಳು ಹೋಗ್ತಿದೆ ಪ್ರಿಯಾಂಕಾ ಕಡೆಯಿಂದ ಅಂದ್ರೆ ದುಡ್ಡು ಹೆಲ್ಪ್ ಮಾಡಿ ದುಡ್ಡು ಹಾಕಿ ದುಡ್ಡು ಹಾಕಿ ಅಂತ ದಯವಿಟ್ಟು ಯಾವುದೇ ಕಾರಣಕ್ಕೂ ನನ್ನ ಫೋನ್ ಇಂದಾಗಲಿ ಪ್ರಿಯಾಂಕಾ ಫೋನಿಂದ ಏನಾರ ಈ ತರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾವುದೇ ರೀತಿ ದುಡ್ಡು ಹಾಕಕ್ಕೆ ಹೋಗ್ಬೇಡಿ ದಯವಿಟ್ಟು ಎಲ್ಲರಿಗೂ ಇದನ್ನ ಸ್ಪ್ರೆಡ್ ಮಾಡಿ ದಯವಿಟ್ಟು ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಫೋನ್ ಹ್ಯಾಕ್ ಆಗಿದೆ ಆ್ಯಂಡ್ ಯಾರು ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಲಸಕ್ಕೆ ಹೇಳಿದರೆ ದಯವಿಟ್ಟು ಕಲಿಸ್ಬೇಡಿ ನಾವು ಇವಾಗ ಅದನ್ನು ಪೊಲೀಸ್ ಸ್ಟೇಷನಲ್ಲಿ ಸಾರ್ಟ್ಔಟ್ ಮಾಡ್ತಾ ಇದ್ದೀವಿ ಸೊ ಹಲೋ ಎವ್ರಿ ಒನ್ ಸೊ ಮೈ ಫೋನ್ ಆ್ಯಂಡ್ ಪ್ಲೀಸ್ ಫೋನ್ ಹ್ಯಾಸ್ ಬಿನ್ ಹ್ಯಾಕ್ಟ್ ಆ್ಯಂಡ್ ಸಂಬಡಿ ಈಸ್ ಆಸ್ಕಿಂಗ್ ಟು ಸೆಂಡ್ ಮನಿ ಟು ಆರ್ ಯು ಪಿ ಐಸ್ ಪ್ಲೀಸ್ ಡೋಂಟ್ ಸೆಂಡ್ ಎನಿ ಮನಿ ದಟ್ ಇಸ್ ನಾಟ್ ಅಸ್ ಸೊ ಪ್ಲೀಸ್ ಡೋಂಟ್ ಸೆಂಡ್ ಎನಿ ಕೈಂಡ್ ಆಫ್ ಮನಿ ಅಟ್ ಆಲ್ ಪ್ಲೀಸ್ ಥ್ಯಾಂಕ್ ಯು ಥ್ಯಾಂಕ್ ಯು Hon tycker inte om jag leker. Hon har en fånehack.